ಎಲ್ಲ ಭಕ್ತಾಭಿಮಾನಿಗಳಿಗೆ ನಮಸ್ಕಾರ. ಇವತ್ತು ಶಂಭುಕಲ್ಲು ವೀರಭದ್ರ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ಮಹಾಕಾಳಿ ಪಂಜುರ್ಲಿ ದೇವಸ್ಥಾನದ ಉತ್ಸವದ ಪರ್ವಕಾಲದಲ್ಲಿದ್ದೇವೆ. ಇವತ್ತು ಬೆಳಿಗ್ಗೆ ರಥಾರೂಢರಾಗಿ ದೇವರು, ಅದೇ ರೀತಿ ಅನ್ನದಾನ ಪ್ರಸಾದ, ಅದೇ ರೀತಿ ಬಂದ ಬಂದಿರುವಂತ ಎಲ್ಲ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನ ನೀಡುವಂತ ಒಂದು ಪುಣ್ಯ ಕೈಂಕರ್ಯದಲ್ಲಿ ನಾವೆಲ್ಲ ಅರ್ಚಕರು, ಆಡಳಿತ ಸಮಿತಿ, ಅದೇ ರೀತಿ ಭಕ್ತರು, ಸೇವಾಕರ್ತರು ಎಲ್ಲ ನಿರತರಾಗಿದ್ದೇವೆ. ತುಂಬಾ ಸಂತೋಷ ಆಗ್ತಾ ಉಂಟು. ಆ, ಭಕ್ತರ ಜನಸಾಗರವೇ ದೇವಸ್ಥಾನಕ್ಕೆ ಬರ್ತಾ ಉಂಟು. ಅವರವರ ಭಾವನೆಗೆ ತಕ್ಕಂತೆ ಅವರವರ ಕಷ್ಟ ಕಾರ್ಪಣ್ಯಗಳನ್ನ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಅದಕ್ಕೆ ಪರಿಹಾರವನ್ನ ದೇವರು ಖಂಡಿತ ನೀಡ್ತಾರೆ ಅನ್ನುವಂಥ ಭರವಸೆ ಉಂಟು. ಕೃತಾರ್ಥ ಮನೋಭಾವದಿಂದ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ನೆರವೇರ್ತಾ ಇದ್ದಾರೆ, ಅವರಿಗೆ ಕೃತಜ್ಞತೆ. ಅದೇ ರೀತಿ ದೇವಸ್ಥಾನದ ಆ ಮೊನ್ನೆ ಆದಿತ್ಯವಾರ ಒಂದು ನಾಲ್ಕು ದಿವಸದ ಮೊದಲು ಆ ಚಂದ್ರಮಂಡಲ ನೂತನವಾದಂತ ಒಂದು ರಥವನ್ನ ನಿರ್ಮಾಣ ಮಾಡಿ ವಿಶೇಷವಾದಂತಹ ಶೋಭಾಯಾತ್ರೆಯಿಂದ ಪೇಟೆಯಿಂದ ಉದ್ಯಾವರದಿಂದ ದೇವಸ್ಥಾನಕ್ಕೆ ತಂದು ನಿನ್ನೆ ದೇವರಿಗೆ ಸಮರ್ಪಿಸುವಂತ ಸಂಜೆ ಕಾಲದಲ್ಲಿ ತಂತ್ರಿಗಳ ಮುಖಾಂತರ ಆ ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿ ದೇವರಿಗೆ ಅರ್ಪಿಸಿದ್ದೇವೆ. ಇವತ್ತು ರಾತ್ರಿ ರಥೋತ್ಸವದಲ್ಲಿ ಹೊಸ ರಥದಲ್ಲಿ ದೇವರನ್ನ ನೋಡುವಂತ ಒಂದು ಪುಣ್ಯ ಭಾಗ್ಯ ಅರ್ಚಕ ವರ್ಗದವರಿಗೂ, ಆಡಳಿತ ಮಂಡಳಿಗೂ, ಅದೇ ರೀತಿ ಭಕ್ತರಿಗೂ ಒಂದು ಸಿಗುವಂತ ಒಂದು ಸಂತೋಷದಲ್ಲಿ ನಾವಿದ್ದೇವೆ. ಇವತ್ತು ರಾತ್ರಿ ರಥೋತ್ಸವ, ದೊಡ್ಡ ರಥ, ಆ ಬ್ರಹ್ಮ ರಥವನ್ನ ಗುಡ್ಡೆಂಗಡಿ ತನಕ ಎಳ್ಕೊಂಡು ಹೋಗಿ ದೇವರನ್ನ ಕೂರಿಸಿ ಹಿಂದೆ ತರುವಂತದ್ದು, ಅಂತೆ ಸಿಡಿಮದ್ದು ಪ್ರದರ್ಶನ, ಮತ್ತೆ ಮಹಾಕಾಳಿ ಮತ್ತು ಮಹಾ ಪಂಜುರ್ಲಿಯ ಒಂದು ಎದುರು ದರ್ಶನ ಮಾಡುವಂತದ್ದು ರಾತ್ರಿ ಉತ್ಸವ ಇವತ್ತು ನಡೀಲಿಕ್ಕೆ ಉಂಟು. ನಾಳೆ ಬೆಳಗಿನ ದಿವಸ ಊರ ಬಲಿ ಅಂತ ನಮ್ಮ ಮಹಾಕಾಳಿ ಊರಿಗೆ ಸವಾರಿ ಮಾಡಿ ಭಕ್ತರು ಹಾಲು ಮತ್ತೆ ಆ ಸಿಯಾಳವನ್ನ ನೀಡುವಂತದ್ದು, ಅದನ್ನು ಸ್ವೀಕಾರ ಮಾಡುವಂತದ್ದು ಸಂಪ್ರದಾಯ. ಅದನ್ನು ಮುಗ್ದ ನಂತರ ಹಗಲು ಉತ್ಸವ. ನಾಳೆ ರಾತ್ರಿ ಪಂಜುರ್ಲಿಯ ಕೋಲ ನಡೀಲಿಕ್ಕೆ ಉಂಟು, ರಾತ್ರಿ ಬಲಿ ಉತ್ಸವ ನಡೀಲಿಕ್ಕೆ ಉಂಟು. ಹೀಗೆ ಎರಡು ದಿವಸ. ಮತ್ತೆ ನಾಳ್ದು ಬೆಳಿಗ್ಗೆ ತುಲಾಭಾರ ಸೇವೆ, ಕಟ್ಟೆ ಪೂಜೆ, ಮತ್ತೆ ಆ, ಅವಭೃತ ಸ್ಥಾನ ನಮ್ಮ ಮಹತೋಬರ ಸಿದ್ಧಿವಿನಾಯಕ ದೇವಸ್ಥಾನದ ಪುಷ್ಕರಣಿಯಲ್ಲಿ ಇಂಥ ಎಲ್ಲ ಧಾರ್ಮಿಕ ಪ್ರಕ್ರಿಯೆಗಳು ನಡೀಲಿಕ್ಕೆ ಉಂಟು. ಅದೇ ರೀತಿ ನಾವೊಂದು ಜೀರ್ಣೋದ್ಧಾರದ ಕೆಲಸದಲ್ಲಿ ನಿರತರಾಗಿದ್ದೇವೆ. ನಮ್ಮ ಗರ್ಭಗುಡಿಯಲ್ಲಿರುವಂತ ಸಾವಿತ್ರಿ, ಗಾಯತ್ರಿ, ಸರಸ್ವತಿ ಅನ್ನುವಂತ ಮಣ್ಣಿನ ಮೃಣ್ಮಯ ಮೂರ್ತಿ ಅದು ಭಿನ್ನ ಬಂದಿದೆ. ಅದನ್ನ ಪ್ರಶ್ನಾ ಚಿಂತಕದಲ್ಲಿ ಚಿಂತನೆ ಪಡಿಸಿ ನಾವು ಅದನ್ನ ಭಿನ್ನವನ್ನ ಸರಿಪಡಿಸುವಂತ ಒಂದು ಜೀರ್ಣೋದ್ಧಾರಕ್ಕೆ ಇಳಿದಿದ್ದೇವೆ. ಭಕ್ತರಿಗೆಲ್ಲ ತಿಳಿಸಿದ್ದೇವೆ. ಪ್ರಾಯಶಃ ಆದಷ್ಟು ಬೇಗ ಅದು ಜೀರ್ಣೋದ್ಧಾರಗೊಂಡು ನಾವು ಬ್ರಹ್ಮಕಲಶ ಮಾಡುವಂತ ಒಂದು ಹರ್ಷದ ಕೆಲಸದಲ್ಲಿದ್ದೇವೆ. ದೇವರು ಅದನ್ನು ಖಂಡಿತವಾಗಿ ಪರಿಪೂರ್ಣ ಮಾಡ್ತಾರೆ. ಅದೇ ರೀತಿ ವೀರಭದ್ರ ದೇವರದ್ದು, ಅದೇ ರೀತಿ ಮಹಾಗಣಪತಿಯ ಗುಡಿ ಕೂಡ ಕೆಲಸ ನಡೀಲಿಕ್ಕೆ ಉಂಟು.
ಇದೆಲ್ಲ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಭಕ್ತರ ಸಹಾಯ ಕೂಡ ಅದಕ್ಕೆ ಒಳ್ಳೆ ರೀತಿಯಲ್ಲಿ ದೇಣಿಗೆ ನೀಡ್ತಾ ಇದ್ದ- ಇದ್ದಾರೆ. ಇನ್ನೂ ಕೂಡ ದೇಣಿಗೆ ನೀಡುವವರು ತುಂಬಾ ಜನ ಇದ್ದಾರೆ. ನಾವು ಅದರ ಪ್ರಕಾರ ಅದು ಆ ವಿಚಾರವನ್ನೆಲ್ಲ ತಿಳಿಸಿದ್ದೇವೆ ಭಕ್ತರಿಗೆ, ಎಲ್ಲ ಗ್ರಾಮಸ್ಥರಿಗೆ, ಊರಿನವರಿಗೆ, ಅದೇ ಪರ ಊರಿನವರಿಗೆಲ್ಲ. ಅದು ಕೂಡ ಒಳ್ಳೆ ರೀತಿಯಲ್ಲಿ ನಡೀತದೆ ಅನ್ನುವಂಥ ವಿಶ್ವಾಸ ಉಂಟು. ಅದಕ್ಕೆ ಕೂಡ ಬ್ರಹ್ಮಕಲಶೋತ್ಸವ ಸಮಿತಿ ಮಾಡಿ ಎಲ್ರಿಗೆ ಜವಾಬ್ದಾರಿ ಕೊಡುವಂತ ಒಂದು ಆ ವಿಷಯದಲ್ಲಿ ನಾವು ಇದ್ದೇವೆ. ಮುಂದಿನ ದಿನಗಳಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯನ್ನ ಮಾಡಿ ಎಲ್ಲ ಬೇರೆ ಬೇರೆ ರೀತಿಯ ಜವಾಬ್ದಾರಿ ಅವರಿಗೆ ನೀಡಿ ಆ, ಒಳ್ಳೆ ರೀತಿಯಲ್ಲಿ ಆಗುವ ಹಾಗೆ ನಾವು ಪ್ರಯತ್ನ ಪಡ್ತೇವೆ. ನಾ ಅದೇ ರೀತಿ ವ್ಯವಸ್ಥಾಪನಾ ಸಮಿತಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಪ್ರಸಾದ ವಿತರಣೆ ನೀಡುವಂತದ್ದು ಮತ್ತೆ ಭಜನಾ ಸಂಕೀರ್ತನೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಿರಂತರ ನಡೀತಾ ಉಂಟು, ಅದರ ವ್ಯವಸ್ಥೆಯನ್ನು. ಅದೇ ರೀತಿ ಅನ್ನದಾನ, ಪ್ರಾಮುಖ್ಯವಾಗಿ ದೇವಸ್ಥಾನದಲ್ಲಿ ಆ, ನಡಿಬೇಕಾದದ್ದು ಅನ್ನದಾನ. ಅನ್ನದಾನ ಮಾಡಿದ್ರೆ ಪುಣ್ಯ ಜಾಸ್ತಿ ಅಂತ ಹೇಳ್ತಾರೆ. ಅದೇ ರೀತಿ ಅನ್ನದಾನದ ಒಳ್ಳೆ ನಡೀತಾ ಉಂಟು. ಎಲ್ಲ ಸ ವ್ಯವಸ್ಥಾಪನಾ ಸಮಿತಿಯವರು, ಊರಿನ ಸಮಿತಿಯವರು, ಅದರ ಜವಾಬ್ದಾರಿ ತಗೊಂಡವರೆಲ್ಲ ಒಳ್ಳೆ ರೀತಿಯಲ್ಲಿ ಜನರಿಗೆ ಅನ್ನಪ್ರಸಾದ ಸಿಗುವಲ್ಲಿ ಶ್ರಮಿಸ್ತಾ ಇದ್ದಾರೆ. ಅದು ಬಹಳ ವಿಶೇಷ ಕೃತಜ್ಞತೆ. ಎಲ್ಲ ಭಕ್ತರಿಗೂ ಕೃತಜ್ಞತೆ ಸಲ್ಲಿಸ್ತೇವೆ.
ಮಲ್ಲಿಗೆ ಅರಳುನ ಮುಗುರು ತೆಲಿಕೆನ ಬಂಜಿನ ದಿಂಜಾವುಂಡು. ಪೊನ್ನನ ಚಂದನ ಬೊಲ್ಪುದ ಮೋನೆ ಭಕ್ತಿನ ಉರ್ಕಾವುಂಡು. ಕಡಪುಡ ಎತ್ತಿನ ಈರು ಎನನ ಅಂಚಿ ಬುಲುಪುಗೆ ತೂಲೆ.